ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಬಿಗ್ ಬಾಸ್. ಬಿಗ್ ಬಾಸ್ ಬರೀ ಕಲರ್ಸ್ ಕನ್ನಡದ ದೊಡ್ಡ ಶೋ ಮಾತ್ರ ಅಲ್ಲ, ಕನ್ನಡ ಕಿರುತೆರೆ ಲೋಕದ ಅತಿ ದೊಡ್ಡ ರಿಯಾಲಿಟಿ ಶೋ. ಯಾವ ಸ್ಟಾರ್ ಸಿನಿಮಾಗೂ ಕಮ್ಮಿ ಇಲ್ಲದಂತ ಕ್ರೇಜ್ ಈ ಬಿಗ್ ಬಾಸ್ಗೆ ಇದೆ. ಬಿಗ್ ಬಾಸ್ ಶುರುವಾಗುತ್ತೆ ಅಂದ್ರೆ ಸಾಕು, ಜನ ಕಾದ್ ಕೂತ್ಕೊಳ್ತಾರೆ. ಅದ್ರಲ್ಲೂ ಕಿಚ್ಚ ಸುದೀಪ್ ಬರೋ ವೀಕೆಂಡ್ಗಂತೂ ಬೇರೆ ಲೆವೆಲ್ ಫ್ಯಾನ್ಸೇ ಇದ್ದಾರೆ ಬಿಡಿ. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ವರ್ಷ ಆಯ್ತು. ಅದೇ ಹಿಂದಿಯಲ್ಲಿ ಶುರುವಾಗಿ ಹತ್ತೊಂಬತ್ತು ವರ್ಷ. ಅಂದ್ರೆ ನಮಗಿಂತ ಎಂಟು ವರ್ಷ ಮೊದಲೇ ಶುರುವಾಗಿರೋ ಹಿಂದಿ ಬಿಗ್ ಬಾಸ್ಗೆ ಇಲ್ಲದ ಕ್ರೇಜ್ ಕನ್ನಡ ಬಿಗ್ ಬಾಸ್ಗೆ ಇದೆ. ಅದಕ್ಕೆ ಪ್ರಮುಖ ಕಾರಣ ಕಿಚ್ಚ ಸುದೀಪ್ ಸಹ ಒಬ್ರು ಅಂದ್ರೂ ತಪ್ಪಾಗಲ್ಲ. ಎಲ್ಲಾ ಭಾಷೆಯ ಬಿಗ್ ಬಾಸ್ ನಲ್ಲೂ ಹಲವಾರು ಹೋಸ್ಟರ್ಗಳು ಬದಲಾಗಿದ್ದಾರೆ. ಹಿಂದಿಯಲ್ಲೂ ಕೂಡ ಸಲ್ಮಾನ್ ಖಾನ್ ಹಲವು ಸೀನ್ಗಳಲ್ಲಿ ಕಾಣಿಸ್ಕೊಂಡಿಲ್ಲ. ಆದ್ರೆ ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನ ಕನ್ನಡದಲ್ಲಿ ಊಹಿಸ್ಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಜನ ಕೂಡ ಸುದೀಪ್ ಇಲ್ಲದಿದ್ರೆ ಬಿಗ್ ಬಾಸ್ ನೋಡಲ್ಲ ಅನ್ನೋ ಲೆವೆಲ್ಗಿರ್ತಾರೆ. ಅದೇನೇ ಇರ್ಲಿ, ಈಗ ಅಸಲಿ ವಿಷಯಕ್ ಬರ್ತೀವಿ. ಬಿಗ್ ಬಾಸ್ ಶುರುವಾಗೋದಕ್ಕೆ ಇನ್ ಬಾಕಿ ಉಳಿದಿರೋದು ಜಸ್ಟ್ ಹತ್ತೇ ಹತ್ತು ದಿನ ಮಾತ್ರ. ಹತ್ತು ದಿನ ಕಳೀತಾ ಇದ್ದಂತೆ ಕನ್ನಡದಲ್ಲಿ ಬಿಗ್ ಬಾಸ್ ಹವಾ ಶುರುವಾಗುತ್ತೆ. ಹೀಗಾಗಿಯೇ ಕೊನೆ ಕ್ಷಣದ ತಯಾರಿ ಜೋರಾಗಿದೆ. ಅಭ್ಯರ್ಥಿಗಳ ಪಟ್ಟಿಯನ್ನ ಸುದೀಪ್ ಅವರೇ ಈಗಾಗ್ಲೇ ಫೈನಲ್ ಮಾಡಿದ್ದಾರಂತೆ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ ಹನ್ನೆರಡರಿಂದ ಹದಿಮೂರು ಕಂಟೆಸ್ಟೆಂಟ್ಗಳು ಇರ್ತಾ ಇದ್ರು. ಆದ್ರೆ ಈ ಬಾರಿ ಹದಿನೆಂಟು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಗೆ ಕಳಿಸೋದಿಕ್ಕೆ ತಯಾರಿ ನಡೆದಿದೆ. ಎಲ್ಲಾ ಸ್ಪರ್ಧಿಗಳ ಪಟ್ಟಿಯನ್ನ ಸುದೀಪ್ ಅವರೇ ಫೈನಲ್ ಮಾಡಿದ್ದಾರಂತೆ. ಹಾಗಾದ್ರೆ ಈ ಬಾರಿ ಬಿಗ್ ಬಾಸ್ಗೆ ಕಾಲಿಡೋ ಸ್ಪರ್ಧಿಗಳು ಯಾರು? ಕಿಚ್ಚ ಸುದೀಪ್ ಫೈನಲ್ ಮಾಡಿದ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ? ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೊಟ್ಟ ಮೊದಲನೆಯದಾಗಿ ನಟಿ ಮೇಘಾ ಶೆಟ್ಟಿ. ಮೇಘಾ ಶೆಟ್ಟಿ ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ ಬಿಡಿ. ಜೊತೆ ಜೊತೆಯಲ್ಲಿ ಸೀರಿಯಲ್ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ ಮೇಘಾ ಶೆಟ್ಟಿ ಆಮೇಲೆ ಆಮೇಲೆ ಅನು ಸಿರಿಮನೆ ಆಗಿ ಪಾಪ್ಯುಲರ್ ಆದ್ರು. ಸೀರಿಯಲ್ ಜೊತೆಗೆ ಎರಡ್ ಮೂರು ಸಿನಿಮಾಗಳಲ್ಲೂ ನಟಿಸಿದ್ರು. ಸದ್ಯಕ್ಕೆ ಯಾವುದೇ ಸಿನಿಮಾದಲ್ಲೂ ಬ್ಯುಸಿಯಾಗಿಲ್ಲ. ಕಲರ್ಸ್ ಕನ್ನಡದಲ್ಲಿ ಸೀರಿಯಲ್ ನಿರ್ಮಾಣ ಮಾಡ್ತಿರೋದು ಬಿಟ್ರೆ ಯಾವ ಸಿನಿಮಾ ಆಫರ್ಗಳನ್ನು ಒಪ್ಕೊಂಡಿಲ್ಲ. ಹೀಗಾಗಿ ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಖಾಯಂ ಎನ್ನಲಾಗ್ತಾ ಇದೆ. ಈಗಾಗಲೇ ಮಾತುಕತೆ ಸಹ ಮುಗಿದಿದ್ದು ಮೇಘಾ ಶೆಟ್ಟಿ ಬಿಗ್ ಬಾಸ್ಗೆ ಬರ್ತಾರೆ ಅಂತಾನೆ ಸುದ್ದಿ ಆಗ್ತಾ ಇದೆ. ಬಿಗ್ ಬಾಸ್ ಶುರುವಾಗೋವರೆಗೂ ಸ್ಪರ್ಧಿಗಳಾಗ್ಲಿ ಅಥವಾ ಕಲರ್ಸ್ ತಂಡ ಆಗ್ಲಿ ಸ್ಪರ್ಧಿಗಳ ಬಗ್ಗೆ ಎಲ್ಲೂ ಸುಳಿವು ಬಿಟ್ಕೊಡುವಂತಿಲ್ಲ. ಇದು ಒಪ್ಪಂದ ಆಗಿರುತ್ತೆ. ಹೀಗಾಗಿ ಯಾವ ಸ್ಪರ್ಧಿಗಳು ಈ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಿಲ್ಲ.
ಆತ್ಮೀಯರೇ, ಇನ್ನು ಎರಡನೇ ಹೆಸರು ಕನ್ನಡ ಕಿರುತೆರೆ ನಟಿ ಅಮೃತ ರಾಮಮೂರ್ತಿ. ಕೆಂಡಸಂಪಿಗೆ ಸೇರಿದಂತೆ ನಾನಾ ಸೀರಿಯಲ್ಗಳಲ್ಲಿ ನಟಿಸಿರೋ ಅಮೃತ ಕಿರುತೆರೆ ಲೋಕದಲ್ಲಿ ಚಿರಪರಿಚಿತ ಮುಖ. ಏನೇ ಇದ್ರೂ ಸ್ಟ್ರೈಟ್ ಫಾರ್ವರ್ಡ್, ಯಾರಿಗೂ ಕ್ಯಾರೆ ಅನ್ನದ ಜಾಯಮಾನ ಇವರದ್ದು. ಹೀಗಾಗಿ ಇವರನ್ನು ಕೂಡ ಬಿಗ್ ಬಾಸ್ಗೆ ಕರೆತರೋದಕ್ಕೆ ಮಾತುಕತೆ ಮುಗ್ದಿದೆಯಂತೆ. ಇನ್ನು ಮೂರನೇ ಹೆಸರು ಅಗ್ನಿ ಸಾಕ್ಷಿ ಧಾರಾವಾಹಿ ಖ್ಯಾತಿಯ ನಟ ವಿಜಯ್ ಸೂರ್ಯ. ನಟ ವಿಜಯ್ ಸೂರ್ಯ ಸಿನಿಮಾ ಮತ್ತು ಕಿರುತೆರೆ ಎರಡರಲ್ಲೂ ಹೆಸರು ಮಾಡಿದ ನಟ. ಕನ್ನಡ ಕಿರುತೆರೆ ಪಾಲಿನ ಡಿಂಪಲ್ ಸ್ಟಾರ್. ಸದ್ಯ ದೃಷ್ಟಿಬೊಟ್ಟು ಅನ್ನೋ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ದಾರೆ. ಆದ್ರೆ ಈಗ ಇದೇ ಸೀರಿಯಲ್ ಮುಕ್ತಾಯದ ಹಂತಕ್ಕೆ ಬಂದಿದೆ. ಈ ವಾರ ದೃಷ್ಟಿಬೊಟ್ಟು ಸೀರಿಯಲ್ಗೆ ಕುಂಬಳಕಾಯಿ ಒಡೆಯಲಿದ್ದಾರೆ. ಹೀಗಾಗಿ ವಿಜಯ್ ಸೂರ್ಯ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು ಬಹುತೇಕ ಖಾಯಂ. ಇನ್ನು ನಟ ಧನುಷ್ ಗೌಡ. ಗೀತಾ ಸೀರಿಯಲ್ ಮೂಲಕ ಮನೆ ಮಾತಾದ ಧನುಷ್ ಸದ್ಯಕ್ಕೆ ಯಾವುದೇ ಪ್ರಾಜೆಕ್ಟ್ ಒಪ್ಕೊಂಡಿಲ್ಲ. ಗೀತಾ ಆದ್ಮೇಲೆ ನೂರು ಜನ್ಮಕ್ಕೂ ಅನ್ನೋ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ರು. ಆದ್ರೆ ಆ ಸೀರಿಯಲ್ ಹೇಳ್ಕೊಳ್ಳೋ ಮಟ್ಟಿಗೆ ಕ್ಲಿಕ್ ಆಗಿಲ್ಲ. ಹೀಗಾಗಿ ಅರ್ಧದಲ್ಲೇ ಆ ಸೀರಿಯಲ್ ನ ತೊರೆದ್ರು. ಈಗ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋ ನಿರೀಕ್ಷೆಯಲ್ಲಿರೋ ಧನುಷ್ ಬಿಗ್ ಬಾಸ್ಗೆ ಬರೋದು ಬಹುತೇಕ ಕಾಯಂ. ಆತ್ಮೀಯರೇ, ಇನ್ನು ಶ್ರೀರಸ್ತು ಶುಭಮಸ್ತು ಸೀರಿಯಲ್ ನಟಿ ಶ್ವೇತಾ ಪ್ರಸಾದ್ ಕೂಡ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಎನ್ನಲಾಗ್ತಾ ಇದೆ. ಮೂಲತಃ ಶಿವಮೊಗ್ಗದವರಾದ ನಟಿ ಶ್ವೇತಾ ಪ್ರಸಾದ್ ಕನ್ನಡದ ಹಲವು ಸಿನಿಮಾ ಮತ್ತು ಸೀರಿಯಲ್ ನಲ್ಲಿ ನಟಿಸಿದ್ದಾರೆ. ಮೇನ್ ರೋಲ್ಗಳನ್ನೇ ಮಾಡಿರೋ ನಟಿ ಶ್ವೇತಾ ಸಿಕ್ಕಾಪಟ್ಟೆ ರಫ್ ಅಂಡ್ ಟಫ್, ಯಾರಿಗೂ don't care ಅನ್ನದ ಸ್ವಭಾವ. ಹೀಗಾಗಿ ಶ್ವೇತಾ ಪ್ರಸಾದ್ರನ್ನ ಬಿಗ್ ಬಾಸ್ಗೆ ಕಳ್ಸೋದಕ್ಕೆ ಸಕಲ ತಯಾರಿ ನಡೆದಿದೆ. ಹಾಗೆ ಇವರ ಜೊತೆ ಕೇಳಿ ಬರ್ತಿರೋ ಮತ್ತೊಂದು ಹೆಸರು ಅಂದ್ರೆ ಅದು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದೀಪಿಕಾ ಗೌಡ. ಕಾಮಿಡಿ ಕಿಲಾಡಿಗಳು ಸೀಸನ್ ಮೂರರ ರಿಯಾಲಿಟಿ ಶೋ ಮೂಲಕ ಪ್ರಸಿದ್ಧರಾದ ಹಾಸ್ಯ ಕಲಾವಿದೆ ದೀಪಿಕಾ ಗೌಡ. ಮೂಲತಃ ಮಂಡ್ಯ ಜಿಲ್ಲೆಯವರು. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿನ ತಮ್ಮ ಹಾಸ್ಯ ಮತ್ತು ನಟನಾ ಪ್ರತಿಭೆಯಿಂದ ಜನಪ್ರಿಯರಾದವರು ಇವರು. ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆ. ಹೀಗಾಗಿ ಬಿಗ್ ಬಾಸ್ಗೆ ಗಾಳ ಹಾಕಿದ್ದಾರೆ. ಬಿಗ್ ಬಾಸ್ ಅಂದ ಮೇಲೆ ಹಾಡು ಕುಣಿತ ಇರ್ಲೇಬೇಕು. ಪ್ರತಿ ಸೀಸನ್ ನಲ್ಲೂ ಒಬ್ಬ ಗಾಯಕರು ಇದ್ದೇ ಇರ್ತಾರೆ. ಈ ಬಾರಿ ಸರಿಗಮಪ ಖ್ಯಾತಿಯ ಸುನೀಲ್ ಗುಜಗೊಂಡರನ್ನ ಬಿಗ್ ಬಾಸ್ ಮನೆಗೆ ಕಳಿಸಲಿದ್ದಾರೆ ಎನ್ನಲಾಗ್ತಾ ಇದೆ. ಜೊತೆಗೆ ಉತ್ತರ ಕರ್ನಾಟಕದ ಆಡಿಯನ್ಸ್ಗಳ ಮನಸ್ಸು ಗೆಲ್ಲಬೇಕು ಅಂದ್ರೆ ಉತ್ತರ ಕರ್ನಾಟಕದ ಸ್ಪರ್ಧಿಗಳಿಗೆ ಅವಕಾಶ ನೀಡಬೇಕಾಗುತ್ತೆ. ಸುನೀಲ್ ರನ್ನ ಆಯ್ಕೆ ಮಾಡಿದ್ರೆ ಉತ್ತರ ಕರ್ನಾಟಕದ ಸ್ಪರ್ಧಿ ಜೊತೆಗೆ ಸಿಂಗರ್ ಸ್ಥಾನವನ್ನು ತುಂಬಲಿದ್ದಾರೆ. ಇನ್ನು ಕಿರುತೆರೆಗಳ ಮೂಲಕ ಸಖತ್ ಸದ್ದು ಮಾಡಿರೋ ಪಾಯಲ್ ಚಂಗಪ್ಪ ಸಹ ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರೆ. ಒಟ್ಟು ಹದಿನೆಂಟು ಹೆಸರು ಫೈನಲ್ ಆಗಿದೆಯಂತೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ಗೆ ಹೋದ್ರೆ ಮಜಾ ಇರುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.